ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮುಂದೆ ಬರ್ತಕ್ಕಂತಹ TET ಪರೀಕ್ಷೆ ಆಗಿರ್ಬೋದು, HSTR ಹಾಗೆ GPSTR ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ 7ನೇ ತರಗತಿಯ ಇತಿಹಾಸದ ವಿಭಾಗಕ್ಕೆ ಸಂಬಂಧಿಸಿರುವ ಒಂದಷ್ಟು MCQ ಪ್ರಶ್ನೋತ್ತರಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ನೆಕ್ಸ್ಟ್ ಬರ್ತಕ್ಕಂತಹ ಪರೀಕ್ಷೆಗಳಿಗೆ ನಿಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ, ಅದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಇದು NCERT 7th Standard ಹಿಸ್ಟ್ರಿಗೆ ಸಂಬಂಧಪಟ್ಟ MCQ ಪ್ರಶ್ನೋತ್ತರಗಳಾಗಿರುವಂಥದ್ದು. ಇಲ್ಲಿ ಮೊದಲನೇ ಪ್ರಶ್ನೆ ನೀವು ನೋಡ್ತಾ ಇರ್ಬೋದು, ಕಾರ್ಟೋಗ್ರಾಫರ್ ಒಬ್ಬ ಡ್ಯಾಶ್ ತಯಾರಿಕಾ ವ್ಯಕ್ತಿ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಏನು? ನಾನು ಮತ್ತೆ ಮತ್ತೆ ಆಪ್ಷನ್ಸ್ನ ಓದೋದಕ್ಕೆ ಹೋಗೋದಿಲ್ಲ, ಡೈರೆಕ್ಟಾಗಿ ಆನ್ಸರ್ನ ಹೇಳ್ತೀನಿ. ನಾನು ಆಲ್ರೆಡಿ ಅಲ್ಲಿ ಆನ್ಸರ್ ಟಿಕ್ ಆಗಿರುತ್ತೆ. ಇಲ್ಲಿ ಕಾರ್ಟೋಗ್ರಾಫರ್ ಅಂತಕ್ಕಂಥವನು ನಕ್ಷೆಗಳನ್ನ ತಯಾರಿಸುವಂತಹ ಒಬ್ಬ ವ್ಯಕ್ತಿ ಆಗಿರ್ತಾನೆ. ಕಾರ್ಟೋಗ್ರಾಫರ್ ಒಬ್ಬ ನಕ್ಷೆಗಳ ತಯಾರಿಕಾ ವ್ಯಕ್ತಿ ಆಗಿರ್ತಾನೆ. ಆಪ್ಷನ್ ಸಿ ಸರಿಯಾದ ಆನ್ಸರ್ ಆಗಿರುತ್ತೆ. ಎರಡನೇ ಪ್ರಶ್ನೆ, ಉಪಖಂಡದ ಭೌಗೋಳಿಕತೆಯನ್ನ ವಿವರಿಸಲು ಬಾಬರ್ ಯಾವ ಶತಮಾನದಲ್ಲಿ ಹಿಂದೂಸ್ತಾನನ್ನು ಬಳಸಿದನು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಉಪಖಂಡದ ಭೌಗೋಳಿಕತೆಯನ್ನ ವಿವರಿಸೋದಿಕ್ಕೆ ಬಾಬರ್ ಯಾವ ಶತಮಾನದಲ್ಲಿ ಹಿಂದೂಸ್ತಾನನ್ನ ಬಳಸ್ಕೊಂಡಿದ್ದಾನೆ? ಆಪ್ಷನ್ ಸಿ 16ನೇ ಶತಮಾನ ಸರಿಯಾದ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ, ಯಾವ ಅವಧಿಯಲ್ಲಿ ಪಠ್ಯ ದಾಖಲೆಗಳ ಸಂಖ್ಯೆ ಮತ್ತು ವೈವಿಧ್ಯತೆಯು ನಾಟಕೀಯವಾಗಿ ಹೆಚ್ಚಾಯಿತು ಅಂತ ಕೇಳಿದ್ದಾರೆ. ಆಪ್ಷನ್ ಡಿ 700ರಿಂದ 1750 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಯಾವ ರೀತಿಯ ಜನರು ಹಸ್ತಪ್ರತಿಗಳನ್ನ ಸಂಗ್ರಹಿಸ್ತಾ ಇದ್ರು ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಶ್ರೀಮಂತ ಜನರು ಏನ್ ಮಾಡ್ತಾ ಇದ್ರು, ಹಸ್ತಪ್ರತಿಗಳನ್ನ ಕಲೆಕ್ಟ್ ಮಾಡ್ತಾ ಇದ್ರು. ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಐದನೇ ಪ್ರಶ್ನೆ, ಯಾವ ಶತಮಾನಗಳಲ್ಲಿ ಕ್ಷತ್ರಿಯ ಎಂಬ ಪದವನ್ನ ಸಾಮಾನ್ಯವಾಗಿ ಯೋಧರ ಗುಂಪಿಗೆ ಅನ್ವಯಿಸಲಾಯಿತು ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಎಷ್ಟನೇ ಶತಮಾನದಲ್ಲಿ ಅಂತ ಹೇಳಿದ್ರೆ 8ನೇ ಮತ್ತು 14ನೇ ಶತಮಾನದ ನಡುವೆ ಈ ಒಂದು ಕ್ಷತ್ರಿಯ ಅಂತಕ್ಕಂತಹ ಪದವನ್ನ ಸಾಮಾನ್ಯವಾಗಿ ಯೋಧರ ಗುಂಪಿಗೆ ಅನ್ವಯಿಸಿರುವಂಥದ್ದು. ಆರನೇ ಪ್ರಶ್ನೆ, ಪ್ರಸ್ತುತ ಬಂಗಾಳ ಪ್ರದೇಶದಲ್ಲಿ 14ನೇ ಶತಮಾನದಲ್ಲಿ ಯಾವ ಭಾಷೆಯನ್ನ ಮಾತನಾಡಲಾಗ್ತಾ ಇತ್ತು ಅಂತ ಕೇಳಿದ್ದಾರೆ. 14ನೇ ಶತಮಾನದಲ್ಲಿ ಇವಾಗ ಪ್ರೆಸೆಂಟ್ ಏನ್ ಬಂಗಾಳ ಇದೆ, ಈ ಒಂದು ಪ್ರದೇಶದಲ್ಲಿ ಯಾವ ಭಾಷೆಯನ್ನ ಮಾತಾಡ್ತಾ ಇದ್ರು ಅಂತ ಹೇಳಿದ್ರೆ ಆಪ್ಷನ್ ಬಿ ಗೌರಿ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ ನೋಡಿ ಇಲ್ಲಿ, ಮುಸ್ಲಿಮರ ಪವಿತ್ರ ಗ್ರಂಥ ಯಾವುದು ಅಂತ ಕೇಳಿದ್ದಾರೆ. ಮುಸ್ಲಿಮರ ಪವಿತ್ರ ಗ್ರಂಥ option C Quran is the right answer. Next ಎಂಟನೇ ಪ್ರಶ್ನೆ, ಆರಂಭಿಕ ಮುಸ್ಲಿಂ ನಾಯಕರ ಅಧಿಕಾರವನ್ನ ಯಾರು ಒಪ್ಪಿಕೊಂಡರು ಅಂತ ಕೇಳಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಆರಂಭದಲ್ಲಿ ಮುಸ್ಲಿಂ ನಾಯಕರ ಒಂದು ಅಧಿಕಾರವನ್ನ ಯಾರು ಆಕ್ಸೆಪ್ಟ್ ಮಾಡಿದ್ರು ಅಂತ ಹೇಳಿ ಆಪ್ಷನ್ ಎ ಸುನ್ನಿಗಳು ಅಂತಕ್ಕಂಥದ್ದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡಿ, ಉಪಖಂಡದಲ್ಲಿನ ಸಮೃದ್ಧಿಯು ಯಾವ ದೇಶದ ವ್ಯಾಪಾರ ಕಂಪನಿಗಳನ್ನು ಆಕರ್ಷಿಸಿತು ಅಂತ ಕೇಳಿದರೆ ಆಪ್ಷನ್ ಎ ಯುರೋಪಿಯನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಉಪಖಂಡದಲ್ಲಿನ ಸಮೃದ್ಧಿಯು ಯುರೋಪ್ ದೇಶದ ವ್ಯಾಪಾರ ಕಂಪನಿಗಳನ್ನು ಆಕರ್ಷಿಸಿತು, ಇದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ, ದೇಶದ ಪೂರ್ವ ಭಾಗದಲ್ಲಿ ಯಾವ ಹೊಸ ರಾಜವಂಶವು ಅಭಿವೃದ್ಧಿಗೊಂಡಿತು ಅಂತ ಕೇಳಿದ್ದಾರೆ. ನಮ್ಮ ದೇಶದ ಪೂರ್ವ ಭಾಗದಲ್ಲಿ ಯಾವ ಹೊಸ ರಾಜವಂಶ ಅಭಿವೃದ್ಧಿ ಆಯಿತು ಅಂತ ಹೇಳಿದ್ರೆ ಆಪ್ಷನ್ ಬಿ ಪಾಲರು, ಬಂಗಾಳದ ಪಾಲರು ಸರಿಯಾದ ಆನ್ಸರ್ ಆಗಿರುತ್ತೆ. 11ನೇ ಪ್ರಶ್ನೆ, 17ನೇ ಶತಮಾನದಲ್ಲಿ ಯಾರು ತಮ್ಮ ರಾಜರಿಗೆ ಉಡುಗೊರೆಗಳನ್ನ ತರಬೇಕು ಅಂತ ಹೇಳಿ ನಿರೀಕ್ಷಿಸಲಾಗಿತ್ತು ಅಂತ ಹೇಳಿ ಆಪ್ಷನ್ ಎ ಸಾಮಂತರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿದೆ. 12ನೇ ಪ್ರಶ್ನೆ, ಸಾಮಂತರನ್ನ ಯಾವಾಗ ಮಹಾಸಾಮಂತರು ಎಂದು ಘೋಷಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಯಾವಾಗ ಮಹಾಸಾಮಂತರು ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರು ಅಧಿಕಾರ ಮತ್ತೆ ಸಂಪತ್ತನ್ನ ಪಡೆದಂತ ಸಂದರ್ಭದಲ್ಲಿ ಸಾಮಂತರನ್ನ ಮಹಾಸಾಮಂತರು ಅಂತ ಹೇಳಿ ಘೋಷಣೆ ಮಾಡಿರ್ತಾರೆ. ನೆಕ್ಸ್ಟು 13ನೇ ಪ್ರಶ್ನೆ, ತೆರಿಗೆಯಿಂದ ಸಂಗ್ರಹಿಸಿದ ಹಣದ ಉಪಯೋಗ ಏನು? ಸೊ ತೆರಿಗೆಯಿಂದ ಸಂಗ್ರಹ ಮಾಡಿರ್ತಕ್ಕಂತಹ ಹಣ ಇದೆಯಲ್ಲ, ಅದರ ಉಪಯೋಗ, ಅದರಿಂದ ಏನು ಉಪಯೋಗ ಆಗುತ್ತೆ ಅಂತ ಹೇಳಿ ಕೇಳಿರೋದು. So option A, B, C, D ಎಲ್ಲವೂ ಕೂಡ ಸರಿ ಅಂತ ಹೇಳಿದರೆ ಆಪ್ಷನ್ ಡಿ ನೋಡಿ ಇವೆಲ್ಲವೂ ಅಂತ ಹೇಳಿ. ರಾಜರ ಸ್ಥಾಪನೆಗೆ ಹಣಕಾಸು ಒದಗಿಸುವುದು, ದೇವಾಲಯಗಳು ಮತ್ತು ಕೋಟೆಗಳ ನಿರ್ಮಾಣ, ಯುದ್ಧಗಳನ್ನು ಹೋರಾಡಲು, ಈ ಮೂರು ಉಪಯೋಗಗಳೇನಿದ್ದಾವೆ ತೆರಿಗೆಯಿಂದ ಸಂಗ್ರಹಿಸಿದ ಹಣದ ಉಪಯೋಗಗಳಾಗಿದ್ದಾವೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. 14ನೇ ಪ್ರಶ್ನೆ, ಆಡಳಿತಗಾರರು ತಮ್ಮನ್ನ ತಾವು ಹೇಗೆ ಚಿತ್ರಿಸಿಕೊಳ್ಳಲು ಬಯಸಿದ್ದರು ಎಂಬುದನ್ನು ಪ್ರಶಸ್ತಿಗಳು ನಮಗೆ ತಿಳಿಸುತ್ತವೆ ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಧೀರ ವಿಜಯಶಾಲಿ ಯೋಧರು ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ, ಗ್ವಾಲಿಯರ್ನಲ್ಲಿ ಕಂಡುಬರುವ ಪ್ರಶಸ್ತಿಯನ್ನ ಯಾವ ಭಾಷೆಯಲ್ಲಿ ಬರೆಯಲಾಗಿದೆ ಅಂತ ಕೇಳಿದ್ದಾರೆ. ಸೊ ಗ್ವಾಲಿಯರ್ನಲ್ಲಿ ಕಂಡುಬರ್ತಕ್ಕಂತಹ ಪ್ರಶಸ್ತಿಯನ್ನ ಸಂಸ್ಕೃತ ಭಾಷೆಯಲ್ಲಿ ಬರೆದಿರುವಂಥದ್ದು. ಆಪ್ಷನ್ ಸಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು 16ನೇ ಪ್ರಶ್ನೆ, ನಾಗಭಟ್ಟ ಯಾರು ಅಂತ ಕೇಳಿದರೆ, ನಾಗಭಟ್ಟ ಯಾರು ಅಂತ ಹೇಳಿದ್ರೆ ಪ್ರತಿಹಾರ ರಾಜ ನಾಗಭಟ್ಟ ಆಗಿರ್ತಾರೆ. ಆಪ್ಷನ್ ಡಿ ಸರಿಯಾದ ಆನ್ಸರ್ ಇಲ್ಲಿ. ನೆಕ್ಸ್ಟು 17ನೇ ಪ್ರಶ್ನೆ, ಗುಜರಾತಿನ ಸೋಮನಾಥ ದೇವಾಲಯವನ್ನ ಆಕ್ರಮಿಸಿದವರು ಯಾರು? ಗುಜರಾತಿನಲ್ಲಿದ್ದಂತಹ ಸೋಮನಾಥ ದೇವಾಲಯವನ್ನ ಯಾರು ಆಕ್ರಮಿಸ್ತಾರೆ? ಆಪ್ಷನ್ ಸಿ ಮಹಮ್ಮದ್ ಗಜನಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 18ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾರು ರಜಪೂತ ರಾಜವಂಶದ ರಾಜನಲ್ಲ ಅಂತ ಕೇಳಿದ್ದಾರೆ. ಸೊ ತೋಮರ, ಅನಂಗಪಾಲ, ಪೃಥ್ವಿರಾಜ್ ಚೌಹಾಣ ಇವರೆಲ್ಲರೂ ಕೂಡ ಏನು ರಜಪೂತ ರಾಜವಂಶದ ರಾಜನಾಗಿರ್ತಾನೆ ಅಥವಾ ಅರಸರಾಗಿರ್ತಾನೆ. ಇಲ್ಲಿ ಬಹಲುಲ್ ಲೋಧಿ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್. ಇವರು ರಜಪೂತ ರಾಜವಂಶದ ರಾಜನಾಗಿ ಇರೋದಿಲ್ಲ, ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ ನೋಡಿ, ದೆಹಲಿಯಲ್ಲಿ ತನ್ನ ರಾಜಧಾನಿಯನ್ನ ಮೊದಲು ಸ್ಥಾಪಿಸಿದ ಆಡಳಿತಗಾರ ಯಾರು? ಸೊ ದೆಹಲಿಯಲ್ಲಿ ತನ್ನ ರಾಜಧಾನಿಯನ್ನ ಫಸ್ಟ್ ಸ್ಥಾಪನೆ ಮಾಡಿದ ಯಾರು ಅಂತ ಹೇಳಿದ್ರೆ ತೋಮರ, ರಜಪೂತರ ದೊರೆಯಾದಂತಹ ತೋಮರ ಮೊಟ್ಟ ಮೊದಲನೇ ಬಾರಿಗೆ ದೆಹಲಿಯಲ್ಲಿ ತನ್ನ ಒಂದು ರಾಜಧಾನಿಯನ್ನು ಸ್ಥಾಪನೆ ಮಾಡುವಂಥದ್ದು. 20ನೇ ಪ್ರಶ್ನೆ, ದೆಹಲಿ ಸುಲ್ತಾನರ ಮೊದಲ ಗುಲಾಮ ರಾಜ ಯಾರು ಅಂತ ಕೇಳಿದರೆ ಕುತುಬುದ್ದೀನ್ ಐಬಕ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 21ನೇ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕ್ ಉತ್ತರಾಧಿಕಾರಿ ಯಾರು? ಮೊಹಮ್ಮದ್ ಬಿನ್ ತುಘಲಕ್ನ ಉತ್ತರಾಧಿಕಾರಿ ಯಾರು ಅಂತ ಕೇಳಿದರೆ ಫಿರೋಜ್ ಶಾ ತುಘಲಕ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, 22ನೇ ಪ್ರಶ್ನೆ, ದೆಹಲಿ ಸುಲ್ತಾನರ ಆಡಳಿತದ ಭಾಷೆ ಯಾವುದು? ದೆಹಲಿ ಸುಲ್ತಾನರು ತಮ್ಮ ಒಂದು ಆಡಳಿತಕ್ಕೋಸ್ಕರ ಯಾವ ಭಾಷೆಯನ್ನು ಹೆಚ್ಚಾಗಿ ಬಳಸ್ತಾ ಇದ್ರು ಅಂತ ಹೇಳಿದ್ರೆ ಆಪ್ಷನ್ ಬಿ ಪರ್ಷಿಯನ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 23ನೇ ಪ್ರಶ್ನೆ, ನಮಾಜ್ ಸಮಯದಲ್ಲಿ ಮೆಕ್ಕಾ ಕಡೆಗೆ ನಿಂತಿರುವ ಸ್ಥಾನವನ್ನ ಏನೆಂದು ಕರೆಯಲಾಗುತ್ತದೆ? ನಮಾಜ್ ಮಾಡ್ತಾ ಇರುವಂತಹ ಸಮಯದಲ್ಲಿ ಮೆಕ್ಕಾ ಕಡೆಗೆ ಮುಖ ಮಾಡಿ ನಿಂತಿರ್ತಕ್ಕಂತಹ ಒಂದು ಆ ಸ್ಥಾನ ಏನಿದೆ ಅದನ್ನ ಏನಂತ ಹೇಳಿ ಕರೀತಾ ಇದ್ರು? ಕಿಬ್ಲಾ ಅಂತ ಹೇಳಿ ಕರೀತಾರೆ. ಸೊ ಕಿಬ್ಲಾ ಅನ್ನೋದು ಸರಿಯಾದ ಉತ್ತರ, ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ 24ನೇ ಪ್ರಶ್ನೆ, ದೆಹಲಿಯಿಂದ ದೇವಗಿರಿಗೆ ರಾಜ್ಯ ವರ್ಗಾವಣೆ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ದೆಹಲಿಯಿಂದ ದೇವಗಿರಿಗೆ ತನ್ನ ಒಂದು ರಾಜ್ಯವನ್ನ ಅಥವಾ ತನ್ನ ಒಂದು ರಾಜಧಾನಿಯನ್ನ ಯಾರು ವರ್ಗಾವಣೆ ಮಾಡಿದ್ರು ಅಂತ ಹೇಳಿದ್ರೆ ಮೊಹಮ್ಮದ್ ಬಿನ್ ತುಘಲಕ್ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ 25ನೇ ಪ್ರಶ್ನೆ, ಉಲೇಮಾ ಎಂದರೆ ಯಾರು ಅಂತ ಕೇಳಿದರೆ, ಉಲೇಮಾ ಅಂತ ಹೇಳಿದ್ರೆ ಇಸ್ಲಾಮಿಕ್ ಕಲಿಕೆಯ ವಿದ್ವಾಂಸರನ್ನ ಉಲೇಮಾ ಅಂತ ಹೇಳಿ ಕರಿತಾ ಇದ್ರು. ಉಲೇಮಾ ಅಂತ ಹೇಳಿದ್ರೆ ಇಸ್ಲಾಮಿಕ್ ಕಲಿಕೆಯ ವಿದ್ವಾಂಸ. ಸೊ ಆನ್ಸರ್ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಖರಾಜ್ ಒಂದು ಯಾವ ರೀತಿಯ ತೆರಿಗೆಯಾಗಿತ್ತು? ಸೊ ಖರಾಜ್ ಅಂತಕ್ಕಂಥದ್ದು ಒಂದು ತೆರಿಗೆಯಾಗಿದೆ. ಯಾವ ರೀತಿ ತೆರಿಗೆ ಅಂತ ಹೇಳಿದ್ರೆ ಇದೊಂದು ಕೃಷಿ ತೆರಿಗೆಯಾಗಿತ್ತು. ಕೃಷಿಯ ಒಂದು ತೆರಿಗೆ ಖರಾಜ್ ಅಂತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು 27ನೇ ಪ್ರಶ್ನೆ, ಶೇರ್ ಶಾ ಸೂರಿಯ ಆಡಳಿತದ ಕಲ್ಪನೆಯನ್ನ ಯಾವ ಮೊಘಲ್ ಚಕ್ರವರ್ತಿ ಅನುಸರಿಸಿದನು ಅಂತ ಕೇಳಿದ್ದಾರೆ. ಸೊ ಶೇರ್ ಶಾ ಸೂರಿಯ ಆಡಳಿತದ ಒಂದು ಕಾನ್ಸೆಪ್ಟ್ ಏನಿದೆ, ಆ ಒಂದು ಕಾನ್ಸೆಪ್ಟ್ನ ಯಾವ ಮೊಘಲ್ ಚಕ್ರವರ್ತಿ ಅನುಸರಣೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಆಪ್ಷನ್ ಬಿ ಅಕ್ಬರ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ 28ನೇ ಪ್ರಶ್ನೆ, ದೆಹಲಿಯಲ್ಲಿ ಮೊಘಲ್ ಚಕ್ರವರ್ತಿಗಳ ನಿವಾಸದ ಸ್ಥಳ ಯಾವುದು? ದೆಹಲಿಯಲ್ಲಿ ಮೊಘಲ್ ಚಕ್ರವರ್ತಿಗಳು ವಾಸ ಇದ್ದಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ಕೆಂಪು ಕೋಟೆ, ರೆಡ್ ಫೋರ್ಟ್ ಅಂತ ಏನು ಹೇಳ್ತೀವಲ್ಲ, ಅಲ್ಲಿ ದೆಹಲಿಯ ಚಕ್ರವರ್ತಿಗಳು, ಮೊಘಲ್ ಚಕ್ರವರ್ತಿಗಳು ವಾಸ ಮಾಡ್ತಾ ಇರ್ತಾರೆ. ಇನ್ನು ನೆಕ್ಸ್ಟ್ 29ನೇ ಪ್ರಶ್ನೆ, ಚೆಂಗಿಸ್ ಖಾನ್ ಈ ಬುಡಕಟ್ಟಿನ ಆಡಳಿತಗಾರ. ಯಾವ ಬುಡಕಟ್ಟಿನ ಆಡಳಿತಗಾರನಾಗಿರ್ತಾನೆ ಚೆಂಗಿಸ್ ಖಾನ್? ಆಪ್ಷನ್ ಬಿ ಮಂಗೋಲರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 30ನೇ ಪ್ರಶ್ನೆ ನೋಡಿ, ಶೇರ್ ಶಾ ಸೂರಿಯಿಂದ ಯಾವ ಮುಘಲ್ ಚಕ್ರವರ್ತಿ ಸೋಲಲ್ಪಟ್ಟ ಅಂತ ಕೇಳಿದ್ದಾರೆ. ಸೊ ಶೇರ್ ಶಾ ಸೂರಿಯಿಂದ ಯಾವ ಮುಘಲ್ ಚಕ್ರವರ್ತಿ ಸೋಲ್ತಾನೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಹುಮಾಯೂನ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 7ನೇ ತರಗತಿಯ ಇತಿಹಾಸಕ್ಕೆ ಸಂಬಂಧಿಸಿದ MCQ ಪ್ರಶ್ನೋತ್ತರಗಳಲ್ಲಿ 30 ಪ್ರಶ್ನೋತ್ತರಗಳನ್ನ ನೀವು ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.